ಹೆಂಗೆ ಮಾಡಿಯಪ್ಪ ಹಾಳಾದ್ ಪಟೇಲಪ್ಪ, ದುರ್ದ್ರ ಮುಂಡೆ ಮಗ. ಈಗ ನೋಡಿದ್ರೆ ನಾವು ಇಸ್ಕೊಂಡಿದ್ದು 25 ರೂಪಾಯಿ 100 ರೂಪಾಯಿ ಅಂತ ಕುಂತವನಲ್ಲ. 100 ರೂಪಾಯಿ ಅಂತ ಕೇಳಿದ ತಕ್ಷಣ ಜೀವ ಢಗ್ಗಂದೋಯ್ತು ನನಗೆ. ಏನು ಮಾಡೋದು ಮಗ, ಹೆಂಗಾರು ಮಾಡಿ ನಮ್ಮ ಆಸ್ತಿ ಹೊಡಿಬೇಕು ಅಂತವ. ಇದು ಗೇಣು ಹಾಕಂದವನೇ ಕಂದ್ಬಿಡು, ಗೇಣು ಹಾಕೊಂಡಿರೋದಕ್ಕೆ ಅವನು ಹಿಂಗೆ ಹೇಳ್ತಾ ಇರೋದು. ಇವ್ರ ಕೈಲಿ ಕಾಸಿಲ್ಲ, ಕೊಡೋಕೆ ಹೇಗಿತೆ ಇಲ್ಲ ಅಂದ್ಬಿಟ್ಟಂಗೆ ಅಂತವನೇ. ಹೆಂಗ್ಲ ಮಾಡೋದು, ಹೆಂಗೆ ಮಾಡೋದು? ಅಪ್ಪ, ನಾನೆಲ್ಲರೇ ಊರು ಬಿಟ್ಟು ಹೋಯ್ತೀನಿ ಬಿಡು. ನಾನು ಅವತ್ತೇ ಹೇಳ್ತಾನೆ, ಎಲ್ಲರೂ ಹೋಗಿ ದೂರಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡ್ಕೊ ಬಂದು ಮೊದಲು ಅಲ್ಲೇ ಬಿಡ್ಸ್ಕೊತೀನಿ, ಆಮೇಲಿಂದ ಆರಂಭ ಮಾಡ್ಕೊಂಡಿರ್ತೀನಿ ಅಂತ. ನನ್ನ ಮಾತನ್ನೇ ಕೇಳಲಿಲ್ಲ ನೀವು.
ಅಯ್ಯೋ, ಇರೋನೊಬ್ಬ ಮಗನ ದೂರ ದೂರ ಕಳಿಸ್ಬಿಟ್ಟು ನಾವು ಹೆಂಗ್ಲ ನೆಮ್ಮದಿಯಾಗಿರವ ಮಗ? ಹೆಂಗ್ ನೆಮ್ಮದಿಯಾಗಿರವ ಹೇಳ್ತೀರ ನೀನು? ಹೇಳು. ನಿಜವಾಗ್ಲೂ ನಮ್ಗೆ ನೆಮ್ಮದಿ ಅನ್ನೋದೇ ಇಲ್ಲ ಕತ್ಬಿಡು. ಹಣೆ ಬರ ಸರಿಯಿಲ್ಲ ನಮ್ದು ಕತೆ. ಏನು ಮಾಡೋದು ಏನು ಅಂತ ಒಂಚೂರು ಗೊತ್ತೈತೆ ಇಲ್ಲ ಕಲ ಮಗ ನನ್ಗಂತುವೆ. ಏನು ಅಂತಾನೆ ಗೊತ್ತೈತಿಲ್ಲ.
ಅವ್ವ, ನಿಂದ ಅಮ್ಮ ಕಣವ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ನೀನು ಅಳ್ಬೇಡ ಕಣವ. ನೋಡವ್ವ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಸುಮ್ಕಿರು, ಹೊಸ ದಿವಸ ಟೈಮ್ ಕೊಡಿ ಅಂತ ಕೇಳ್ಕೊಂಡು ಪಟೇಲಪ್ಪನ ಕೂಡಲೇ ಮಾತಾಡ್ಬಿಟ್ಟು ಹೋಯ್ತೀನಿ ಸುಮ್ಕಿರು. ಒಪ್ಪನಪ್ಪ ಒಪ್ಪನ, ಅವ್ನು ಹೆಂಗಾರು ಮಾಡಿ ನಿನ್ನ ಜೀತ ಕಿರ್ಸ್ಕೋಬೇಕು ಅಂತವ. ಭಾಳ ಗೇಣ್ ಹಾಕೊಂಡು ಕೂತವನೆ ಕಲೋ, ಕೆಲ್ಸಕ್ಕೆ ಬರೋಕಿಲ್ಲ, ಎಲ್ಲ ಬರ್ತಾರೆ ದುಡಿಯೋಕೆ, ಇವ್ರ ಮನೇಲಿ ಬರೋಕಿಲ್ವಲ್ಲ ಅಂದ್ಬಿಟ್ಟು ಇವನು ಈ ಕೆಲಸ ಮಾಡಿರೋದು ಇವನು. ಅಂತ ಬಡ್ಡಿದ ಗೊತ್ತಪ್ಪ, ಜನರ ರಕ್ತ ಇರೋನೆ ಕಲ, ರಕ್ತವ ತಿಗಣೆ ತಿಗಣೆ ಹಂಗೆ ತಿಗಣೆ ಬಡ್ಡಿ ಇದ. ಏನು ಮಾಡೋದ್ಲ ಮಗ, ಏನು ಮಾಡೋದೀಗ? ಅಪ್ಪ ಸುಮ್ಮನಿರು, ಅವನು ಹೇಳ್ಬಿಟ್ರೆ ನಾವು ಕೇಳ್ಬಿಡ್ಬೇಕಾ? ನೋಡಪ್ಪ, ನಾನು ಊರು ಬಿಟ್ಟು ಹೋಯ್ತೀನಿ, ನಾನು ಯಾವ್ದಾದ್ರು ದೂರ ಊರಿಗೆ ಹೋಗ್ಬಿಟ್ಟು ನಾನು ದುಡ್ಡು ಸಂಪಾದನೆ ಮಾಡ್ಕೊ ಬರ್ತೀನಿ ನಾನು. ನೀವು ತಲೆಗೆಡ್ಸ್ಕೊಬಿಡಿ, ಒಂದು ವರ್ಷ ನೀವು ಸಮಯ ತಗೊಳ್ಳಿ ಅವ್ರು.
ಕೊಡ್ಬೇಕಲ್ಲ ಮಗ, ಕೊಡ್ಬೇಕಲ್ಲ. ಏನಂತ ಅನ್ನೋದು ಏನು ಬಾಯಿಗೆ ಬಂದಂಗೆ ಮಾತಾಡ್ತಕಲ್ಲ ಒಂದು ಬಾಯಿ ಮುನ್ನಾಕ ಬಾಯಿಗೆ ಬಂದಂಗೆ ಮಾತಾಡ್ದ. ಒಂದು ಮಾತಂದು ಒಂದು ಮಾತು ಬಿಡ್ನಿಲ್ಲ, ಕೆಲ್ಸಕ್ಕೆ ಬರ್ನಿಲ್ಲ ಅಂದ್ಬಿಟ್ಟು. ಅಲ್ಲ, ಬಟ್ಟೆ ಹೊಕ್ಕೊಂಡು ಬರೆ ಹೊಕ್ಕೊಂಡು ಅವ್ರ ಮನೆ ಬೆಳಿಕೊಂಡು ತೊಳ್ಕೊಂಡು ಇರ್ಬೇಕಾಗಿತ್ತಂತ ನಾನು. ಏನು ಕೊಡಾರ ಅವರು? ದುಡ್ಡು ಕೊಡೋಣ ಹೇಳು. ಅಲ್ಲ, ಆಗ್ಲಿಂದನೂ ಇವನು 5 ವರ್ಷದಿಂದನೂ ಹೊಲ ಉತ್ಕೊಂಡು ಉಂಡ್ಬಿಟ್ಟು, ಅಲ್ಲ ಇವನು ಬಡ್ಡಿ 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 ಅನ್ಕೊಂಡು ಹಿಂಗೆ 100 ರೂಪಾಯಿ ಅಂತ ಕುಂತವನಲ್ಲ, ಬಡ್ರ ರಕ್ತ ಇರ್ಬೇಕು ಅನ್ಕೊಂಡು ಮಾಡ್ಕೊಂಡು ಕೂತಿದ್ದನಲ್ಲ ಇವನು. ಜನ್ಮಕ್ಕೆ ಬೆಂಕಿ ಅವನ. ಅದು ಅಭ್ಯಾಸ ಆಗೋದ, ಬಡವ್ರ ದುಡ್ಡು ತಿಂದು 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 ಅಲ್ಲೂ ರಸ ಇಳಿಸ್ಕೊಬಿಟ್ಟಾನೆ. ಅದಕ್ಕೆ ಹಂಗೆ ಆಡ್ತಾನೆ ಕಣಪ್ಪ, ಅದಕ್ಕೆ ಹಂಗೆ ಆಡ್ತಾನೆ. ಏನು ಮಾಡೋದ್ಲ ಮಗ ಈಗ? ಹಂಗಾರೆ ಓಟ್ ಬಂದಿಯಪ್ಪ.
ಇದೇನೇ ಇಲ್ಲ ಕಣವ, ಈಗ ನಾನು ಹೋಗ್ಲಿಲ್ಲ ಅಂದರೆ ಜಮೀನು ಬಿಡ್ಸ್ಕೊಳಕ್ಕಾಗಿಲ್ಲ, ಜಮೀನ ಈಗ ಕಳ್ಕೊಬಿಡಕ್ಕಾಗದವ. ಇರೋದು ಇನ್ನೇನಿದೆ ನಮಗೆ, ಇರೋ 2 ಎಕರೆ ಜಮೀನು ಅವನು ಕಳ್ಕೊಬಿಟ್ರೆ ಹೆಂಗೆ ಮಾಡೋದು? ನೀವೇನು ತಲೆಗೆಡ್ಸ್ಕೊಬಿಡಿ, ನಾನು ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು. ಲೋ ಮಗ, ಈಗ ಹೊಂಟೋದ್ರೆ ಕದ್ದು ಹೊಂಟೋಗನೆ ಅಂತ ಅಂತಾನೆ ಒಂದು ಮಾತಾ. ಅವ್ನಿಗೆ ಹೇಳ್ಬಿಟ್ಟು ಹೋಲ ಪಟೇಲಪ್ಪನಿಗೆ, ಪಟೇಲಪ್ಪರೇ ನಾನು ಹಿಂಗೆ ಹೋಗ್ಬಿಟ್ಟು ಸಂಪಾದನೆ ಮಾಡ್ಕೊಬತ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗು ನೀನು. ಸರಿ ಬಿಡಪ್ಪ ಆಯಿತು, ಏನು ಎದುರ್ಕ ಹೇಳ್ತೀನಿ ಬಿಡು, ನನಗೆ ಗೊತ್ತು ಕತೆ ಬಿಡು, ಎದುರಿಸ್ತೀನಿ ನಂಗೆ ಗೊತ್ತು ಹೆಂಗೆ ಎದುರಿಸ್ಬೇಕು ಅಂದ್ಬಿಟ್ಟು. ಏನಾರು ನೀವು ಹಿಂಗೆ ಆಡಿದ್ರೆ ನಾವು ಮುಂದಕ್ಕೆ ಹೊಂಟೋಗ್ಬೇಕಾಯ್ತದೆ, ನಾವು ಮುಂದಕ್ಕೆ ಹೋಗ್ಬೇಕಾಯ್ತದೆ ಅಂತ ಹೇಳ್ತೀನಿ ಬಿಡು. ಏನು ಎದುರ್ಕೊಂಡು ಕೂತ್ಕೊಂಡಿರೋದಕ್ಕೆ ಹಿಂಗೆ ಆಡ್ತಿರೋದು ಅವನು. ಅಲ್ಲಲ್ಲೇ ದಬಾಯಿಸ್ಕೊ ಬಂದಿದ್ರೆ ನಾನು ಅಕ್ಕಿ ಹೇಳ್ತಿದ್ದು ಹೋಗ್ಬಿಟ್ಟು ಹೋಗ್ಬಿಟ್ಟು ಬಡ್ಡಿಗೆ ಲೆಕ್ಕ ಹಾಕ್ಸ್ಬಿಟ್ಟು ಲೆಕ್ಕ ಹಾಕ್ಸ್ಬಿಟ್ಟು ಬಪ್ಪ ಊರು ಸೌರ್ ಸುಖವೇ ಬರ್ಸ್ಬಿಟ್ಟು ಅಂತ. ನೀನು ಹೋಗ್ನಿಲ್ಲ, ನೀನು ನಾನು ಹೋಯ್ತೀನಿ, ನನ್ನ ಬಿಟ್ಕೊಂಡಿಲ್ಲ ನೀನು, ಹೋಗ್ಬೇಡ ಹೋಗ್ಬೇಡ ಅನ್ಕೊಂಡು. ಈಗ ನೋಡು ಯಾವ ಥರವ 25 ರೂಪಾಯಿ ಇಸ್ಕೊಂಡಿರೋದಕ್ಕೆ 100 ರೂಪಾಯಿ ಅಂತ ಹೆಂಗಂತೆ ನಾನು ಅಂದ್ಬಿಟ್ಟು.
ಬಿಟ್ಟು ಬಿದ್ದಿತ್ತ ಹಂಗೆ ಯಾಕೆ ಮತ್ತೆ ಹೊಲ ಹೆಂಗೆ ಉಳ್ಕೊಬಿಟ್ಟ ಉತ್ಕೊಬಿಟ್ಟವನು? ಏ ಹೆಂಗಪ್ಪ ಹೊಲ ಉತ್ಕೊಬಿಟ್ಟವನು? ಹೊಲ ಉತ್ಬಿಟ್ಟು ಚೆನ್ನಾಗಿ ಆರಂಭ ಮಾಡ್ಕೊಂಡಲ್ಲ, ಅದ್ರಲ್ಲಿ ಬಂದಿದ್ದ ಆದಾಯ ಏನು ಮಾಡ್ದ? ನಮ್ಮ ಜಮೀನು ಕೊಟ್ಬಿಟ್ಟು ನಾವು ನಮ್ಮ ದುಡ್ಡು ನಮ್ಮ ದುಡ್ಡು ನಾವೇ ಬಡ್ಡಿ ಕಟ್ಟೋದು ಲೆಕ್ಕ ಅಲ್ವಾ ಇದು? ಎಂಥ ಅನ್ಯಾಯಕಾರ ಬಡ್ಡಿ ಏನಪ್ಪ ಅವನು. ಥೂ, ನಿಜವಾಗ್ಲೂ ಇನ್ನೊಂದ್ಸತಿ ಇಂಥ ಕೆಲಸ ಮಾಡೋದು ಬೇಡ ಕಣಪ್ಪ. ಅಯ್ಯೋ ಹಾಳಾದ ಜನ್ಮ, ನನ್ನಿಂದ ಕಣಪ್ಪ ಇಷ್ಟೆಲ್ಲ ಆಗಿದ್ದು. ನನಗೆ ಹುಷಾರಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ಓ ಸಿಕ್ಕ ಸುಮ್ಮನಿರಪ್ಪ, ನೀನು ಕಳ್ಕೊಂಡಿದ್ರೆ ಅಂಥದ್ದು 10 ಎಕರೆ ಕೊಟ್ಟಿರ್ತಾನೆ ನೀನು ಬತ್ತಿದ್ದಪ್ಪ. ಅಲ್ಲ ನಾನು ಹೇಳೋದು, ಈಗ 5 ವರ್ಷದಿಂದ ಉತ್ಕೊಂಡವನೆ, ಈಗ ಹರಾಜಾಗ್ತೀನಿ ಅನ್ಕೊಂಡು ನಿಂತವನಲ್ಲ ಜಮೀನ, ಎಷ್ಟು ದಕ್ಷತಿರ್ಬೇಕು ಹೇಳೋ ಬಡ್ಡಿದನ್ಗೆ. ಸರಿ ಕಣಪ್ಪ, ನಾನು ಪಟೇಲಪ್ಪನಿಗೆ ಹೇಳ್ಬಿಟ್ಟು ಹೋಯ್ತೀನಿ ನಾನು ಮತ್ತೆ. ಸರಿ ಕಣಪ್ಪ, ಏನು ಗಲಾಟೆ ಮಾಡ್ಕೊಬೇಕಲ್ಲ, ಬಡ್ಡಿದ ಸರಿಲ್ಲ, ಗನ್ ಮಡಿಕೊಂಡವನೆ, ಅದು ಬೇರೆ ಅದು ಯಾವ ಆಚಾರ ಅಂದರು. ಆಮೇಲೆ ಸರಿಲ್ಲ ಮೊದಲೇ ಬಡ್ಡಿದ ಒಂದು ಅಮ್ಮ ನೀನು ಕಾಲು ಕಟ್ಕೊತೀನಿ ಕಣಪ್ಪ. ಆ ಬಡ್ಡಿದನ್ ಸವಸಕ್ಕೆ ಹೋಗ್ಬೇಡ ನೀನು. ಒಳ್ಳೆ ರೀತಿಲಿ ನೀತಿಲಿ ಹೇಳ್ಬಿಟ್ಟು ಬುದ್ಧಿ ಹೊಸಿ ಟೈಮ್ ಮಾಡಿಕೊಡಿ ಅಂದ್ಬಿಟ್ಟು ಹೇಳು. ಬರವ ಜೊತೆಲಿ ಬೇಡ ಬಿಡಿ, ನೀವೇನು ಮಾಡೋಕ್ಕೆ, ನಾನೇ ಹೇಳ್ಬಿಟ್ಟು ಹೋಯ್ತೀನಿ. ಅವ್ನಿಗೆ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತು, ಹೇಳ್ತೀನಿ ನಾನು. ನೀವು ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಪ್ಪ, ಧೈರ್ಯವಾಗಿರಿ ನೀವು. ನಾನು ಅವ್ನು ಮಾತಾಡ್ಕೊ ಬಂದ್ಬಿಟ್ಟು ನಾನು ಇವತ್ತೇ ಓಡ್ತೀನಿ ನನ್ನ ಕೆಲಸಕ್ಕೆ. ಹ್ಞೂ ಸರಿ ಕಣಪ್ಪ, ಆಯಿತು, ಸರಿ ಸರಿ, ಓಟ್ ಬಂದಿಯಪ್ಪ.
ಏನು ಹೆಚ್ಚಿಗೆ ಮಾತಾಡ್ಬೇಕಲ್ಲ ಮಗ, ಏನು ಹೆಚ್ಚಿಗೆ ಮಾತಾಡಬೇಡ ಮುಂಡೆ ಮಗ, ಸರಿಲ್ಲ.
ನೀವು ಬೇಕಿದ್ರು ಕಂಡಿರಿ, ಸುಮ್ಮನಿರವ, ನಾನು ಇಲ್ಲ ನಾನು ಮಾತಾಡ್ಬಿಟ್ಟು ಬರ್ತೀನಂತೆ. ಅಯ್ಯೋ ಏನು ಮಾಡೋದು ಏನು ಮಾಡೋದು?
ಕಾಣೆ ಕಣಪ್ಪ ಕಾಣೆ, ಏನು ಮಾಡೋದು ಅಂತಾನೆ ತಲೆನೇ ಓಡ್ತಿಲ್ಲ.
ಓಹೋ ಹೋ ಹೋ ಹೋ, ಏನಪ್ಪ ಇವತ್ತು ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ದಿ? ನಮ್ಮ ಅವ್ವ ಅಪ್ಪನ ಕಡೆ ಏನೋ ಹೇಳ್ಕಳ್ಸಿದ್ರಲ್ಲ, ಅದಕ್ಕೆ ಬಂದೆ ಕಣ್ಬುದ್ದಿ. ಹೇಳಿದ್ರಾ ಒಪ್ಕೊಂಡ? ನೋಡ, 10 ವರ್ಷ ಜೀತ ಇರಬೇಕು. 10 ವರ್ಷ ಆದಮೇಲೆ ನಿನ್ನ ಹೊಲ ಕೊಡ್ತೀನಿ, ಇಸ್ಕೊಂಡು ಹೋಯ್ತಾರು. ಅಲ್ಲಿ ಗಂಟವ 3 ಹೊತ್ತು ಊಟ ಹಾಕ್ತೀನಿ, ಸರಿಯಾ? ವರ್ಷಕ್ಕೊಂದ್ಸತಿ ಬಟ್ಟೆ ತಗೊಡ್ತೀನಿ, ಇನ್ನೇನು ಕೇಳಕ್ಕೆ ಕೂಡ್ದು, ಆಯ್ತಾ? ಅರ್ಥ ಆಯ್ತಾ ಬುದಿ? ನಾನು ಜೀತು ಕಿರಕ್ ಬಂದಿಲ್ಲ. ನಾ ಬಡ್ಡಿ ಐದ್ನೆ ಎಷ್ಟಲ ದಾಕ್ಸತ್ತು ಜೀತು ಕೇರ್ದಾನೆ, ದುಡ್ಡು ತಂದಿದ್ಯಾ? ಕೊಡು ಕೊಡು 100 ರೂಪಾಯಿ ಕೊಟ್ಟನು. ನೀನು ಅದೇನು ಪತ್ರ ಬರ್ದಿದ್ಯೋ ಅದು ಕೊಟ್ಟನು ಕೊಡಿಲಿ ಬುದಿ. ನನಗೆ ಒಂದು 6 ತಿಂಗಳು ಟೈಮ್ ಮಾಡಿಕೊಡಿ, ನಾನು ನಿಮ್ಮ ಋಣ ಏನಿದ್ದದು ತಂದು ತೀರಿಸ್ಬಿಟ್ಟು ನಾನು ಹೊಲ ಬುಡ್ಸ್ಕೊ ಹೋಯ್ತೀನಿ. ಓ ಕಾಯ್ಕ ಕೂತ್ಕೋತೀನಿ, ನೀನು ದೊಡ್ಡ ಮನ್ಸ ಹೇಳ್ಬಿಟ್ಟೆ, ನೀನು ದೊಡ್ಡ ಮನ್ಸ ಹೇಳ್ಬಿಟ್ಟೆ, ನಿನ್ನ ಕಾಯ್ಕ ಕೂತ್ಕೋತೀನಿ ಕಣಪ್ಪ. ಹೊಲ ಓಲ ಹತ್ತಿ ಕಾ ಮುಚ್ಕೊಂಡು ಅವಾಗ ಇವ್ ಥರ ಆಡ್ಬೇಡ ಬಡ್ಡಿನೇ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಅಲ್ಲ ಯಾವ ಥರ ಆಡ್ತಾವ ನೋಡಿ, ಯಾವ ಥರ ಆಡ್ತಾವನೆ ಅಂದ್ಬಿಟ್ಟು ನೋಡ್ಲಾ. ನಾನು ಪಟೇಲಪ್ಪ, ನಾನು ಸರಿಯಾಗಿರೋ ಪಟೇಲಪ್ಪ ಅನ್ಕೊಬೇಡ. ನನ್ನ ಎಂತ ಕಿತ್ತೋದ್ ಬಡಿದ ಅಂತ ನನಗೂ ನಿನ್ಗಿನ್ನೂ ಗೊತ್ತಿಲ್ಲ ನನ್ನ ಬಗ್ಗೆ. ನಾನು ಯಾವ ಕೆಲಸ ಮಾಡೋಕ್ಕೂ ಏಸಕ್ಕಿಲ್ಲ ಗೊತ್ತಾ? ಪಟೇಲಪ್ಪರೇ, ನೀವು ಎದುರ್ಸೋದು ಪದ್ರಸಕ್ಕೆ ಬರಬೇಡಿ, ನಾವೇ ನಮಗೂ ಗೊತ್ತು ಕಾನೂನು, ಅದೇನು ಮಾಡ್ಕೊಂಡಿರಿ ಮಾಡ್ಕೊಳ್ಳಿ, ನಾನುವೇ ಕಾನೂನು ರೀತಿಲೇ ಹೋಯ್ತೀನಿ. ಹಾಂ ಕಾನೂನು ರೀತಿಲಿ ಹೋದಿ ಪರವಾಗಿಲ್ವಲ್ಲ, ಸುಮಾರಾಗಿ ಚಿಗುರ್ಕೊಬಿಟ್ಟಿದ್ದಿ. ಏನಪ್ಪ ಏನು ಯಾವನ್ ಯಾವನ್ ತಲೆ ತುಂಬ್ದ, ಯಾವನ್ ತಲೆ ತುಂಬ್ದ? ನಾನು ಎದುರಾಕೊಂಡ್ರೆ ಗೊತ್ತು ತಾನೇ. ನೋಡಿ ಪಟೇಲಪ್ಪರೇ, ನಿಮ್ಮ ಎದುರಾಕೊಂಡು ನಾವು ಬಡವರು, ಬಡವನ ಕೋಪ ದೊಡ್ಡ ಮೂಲ ಮೂಲ ಅನ್ನಂಗೆ ನಿಮ್ಮ ಎದುರಾಕೊಳ್ಳೋಂಥ ದೊಡ್ಡ ಮನ್ಸು ನಾವಲ್ಲ, ನಮಗೆ ಬೇಕಾಗೂ ಇಲ್ಲ. ನಮಗೆ ಬೇಕಾಗಿರೋದು ನನಗೆ ಒಂದು 6 ತಿಂಗಳು ಸಮಯ ಮಾಡಿಕೊಡಿ, ನಿಮ್ದು ಅಮ್ಮಯ್ಯ ಅಂತೀನಿ. ನಾನು ಅಷ್ಟೊತ್ತಿಗೆ ನಾನು ತೀರ್ಸ್ತೀನಿ. ನಾನು ದುಡ್ಡು ತಗೊಂಡೇ ಬರೋದು, ನಾನು ಊರು ಬಿಟ್ಟು ಹೋಯ್ತೇವೆ, ನಾನು ದುಡ್ಡು ತಗೊಬಂದು ನಾನು ತೀರ್ಸ್ಕೊತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ. ಇದೊಂದ್ಸತಿ ಅವಕಾಶ ಮಾಡಿಕೊಡಿ ನೀವು. ಓಹೋ, 5 ವರ್ಷದಿಂದ ನಾನು ಆಗದೋದು 6 ತಿಂಗಳಲ್ಲಿ ತೀರ್ಸ್ಬಿಡ್ತಾನೆ ಅವನು. 5 ವರ್ಷದಿಂದ ಆಗಕ್ಕಾಗ ನೀರು ತೀರ್ಸಕ್ಕೆ ತಾಕತ್ತಿತ್ತಿಲ್ಲ, ಬರೀ 6 ತಿಂಗಳಿಗೆ ಅವನು ತೀರ್ಸ್ಬಿಡ್ತಾನೆ ಅವನು. ಬುದಿ, 6 ತಿಂಗಳಲ್ಲಿ ನಾನು ಬಿಡ್ಸ್ಕೊಳ್ಳಿಲ್ಲ ಅಂದರೆ 2 ಎಕರೆ ನಿಮ್ಮ ಹೆಸ್ರು ನಾನೇ ಬರ್ಕೊಡ್ತೀನಿ, ನಮ್ಮ ಅಪ್ಪನಿಗೂ ನಮ್ಮ ಅವ್ವನಿಗೂ ಹೇಳ್ಬಿಟ್ಟು ಬರ್ಸ್ಕೊಡ್ತೀನಿ, ಸರಿಯಾ? ಇದು ಕಲ ಅಪ್ಪನ ಕೊಡ್ತು ಮಾತು ನೋಡ್ಲಾ. ಇನ್ನು 6 ತಿಂಗಳು ಟೈಮ್ ಕೊಡ್ತೀನಿ, ಆಟೋದಕ್ಕೆ ನೀನು ಅದೇನು ನೀನು 100 ರೂಪಾಯಿ ದುಡ್ಡು ತಂದು ಕೊಟ್ಬಿಟ್ಟು ನೀನು ಬಿಡ್ಸ್ಕೊಂಡು ಹೋದರೆ ಸರಿ, ಇಲ್ಲ ಅಂದರೆ ನಿಮ್ಮ ಅವ್ವ ನಿಮ್ಮ ಅಪ್ಪನ ಕೈಲಿ ಸೈನ್ ಹಾಕ್ಸ್ಕೊಡ್ಬೇಕು ನನ್ನ ಹೆಸ್ರಿಗೆ, ಸರಿಲ್ಲ? ಸರಿ ಬಿಡಿ ಬುದ್ಧಿ, ಆಯಿತು. 6 ತಿಂಗಳು ಹೊತ್ತಿಗೆ ನಾನು ತಂದೆ ನಿಮ್ಮ ಕೈಲಿ ನಾನು ಹೊಲ ಬಿಡ್ಸ್ಕೊಳಕ್ಕಾಗಲಿಲ್ಲ ಅಂದರೆ ಅದು ನಿಮಗೆ ಸೇರ್ಕೊಂಡಿದ್ದು ಅಂದ್ಬಿಟ್ಟು ನಾವೇ ಬರ್ಕೊಟ್ಬಿಡ್ತೀವಿ, ಸರಿಯಾ ಬುದ್ಧಿ? ಅದಲ್ವ ಅಪ್ಪನ ಗುರ್ತು ಮಾತು. ಓಲ ಆಯಿತು, ನೋಡೇ ಬಿಡ್ತೀನಿ. 5 ವರ್ಷದಿಂದ ಆಗ್ದ ಹೋದು ಈಗ ಆಗ್ಬಿಟ್ಟದ್ಲ, ನಾನು ನೋಡೇ ಬಿಡ್ತೀನಿ ಓಲ ಒಂದು ಕೈಯ. ಹಿಂಗೆ ಹರ್ಕೊಂಡು ಹೋದ್ ಬಡ್ಡೆ ಐಕ್ಳು ನಾನು ತಾವು ಯಾವ ಬಡ್ಡೆನೂ ಸಾಧಿಸ್ಕೊ ಬಂದು ತೋರಿಸಿಲ್ಲ ಕಲ, ತೋರಿಸ್ಬಿಟ್ರೆ ನಿನ್ನ ಅಪ್ಪನ ಗುರ್ತು ಮಗ ಅನ್ಕೊಬಿಡ್ತೀನಿ ಕಲ. ಬುದ್ಧಿ ಅಷ್ಟೇ ಅಲ್ಲ, ನಾನೇನಾರ 6 ತಿಂಗಳೊಳಗೆ ನಾನು ನಮ್ಮ ಹೊಲ ಬಿಡ್ಸ್ಕೊಳ್ಳಿಲ್ಲ ಅಂದರೆ 10 ವರ್ಷ ಯಾಕೆ ಸಾಯ ಗಂಟ್ಲು ನಿಮ್ಮ ಮನೆ ಜೀತ ಹಾಳಾಗಿರ್ತೀನಿ ಕಣ್ ಬುದ್ಧಿ. ಸಬಾಸ್ ಕಲ, ಈಗ ಒಪ್ತೆ ಕಲ, ನೋಡೇ ಬಿಡೋದ ನೀನಾ ನಾನಾ ಅಂತ. ನೀನು ಬಂದು ತಂದು ಬಿಡ್ಸ್ಕೊಳ್ಳಿಲ್ಲ ಅಂದರೆ ನೀನು ಹೇಳ್ದಂಗೆ ಜೀವನ ಪರ್ಯಂತರ ಮನೆ ಜೀತ ಮಾಡ್ಕೊಂಡು ಬಿದ್ದಿರಬೇಕು. ನೀನು 2 ಎಕರೆ ಹೊಲನ ನನಗೂ ಅರ್ಪಿಸ್ಬೇಕು, ಸರಿಲ್ಲ? ಸರಿ ಕಣ್ಬುದ್ಧಿ, ಸರಿ ಆಯಿತು. ಓ ಆ ಮಾತು ತಪ್ಪರು ಮಾತ್ರವಾ ನಾನು ಸುಮ್ಕೆರಕಿಲ್ಲ. ಅಯ್ಯೋ ನ್ಯಾಲ್ಗೆ ಕಣ್ಬುದ್ಧಿ ಎಕ್ಕಡಲ್ಲ, ನಾನು ಹೇಳಿದ ಮಾತು ನಾನು ನಡ್ಸ್ಕೊಂಡೆ ನಡ್ಸ್ಕೊತೀನಿ. ಸರಿ ಬಿಡಪ್ಪ, ಆಯಿತು, ಸರಿ ಬಿಡು, ಸರಿ ಬುದ್ಧಿ, ನಾನು ಹೊರಡ್ತೀನಿ. ಹಾಂ ಹಾಂ, ಹೊರಡು ಹೊರಡು. ಓಹೋ, ಏನು ದೊಡ್ಡ ಮನ್ಸ ಇವನು, ಏನು ದೊಡ್ಡ ಮನ್ಸ ಇವನು, ತೀರ್ಸ್ಬಿಡ್ತಾನೆ. 5 ವರ್ಷದಿಂದನೇ ಆಗಿಲ್ಲ ಬಡ್ಡಿ ಮಕ್ಳಿಗೆ, ಈಗ ತೀರ್ಸ್ಬಿಟ್ಟಾನಂತ ತೀರ್ಸನು. ಹೋಗು, ಇರುವೆ ಜೀವನ ಪರ್ಯಂತ ಜೀತ ಮಾಡುವೆ ನಮ್ಮ ಮನೇಲಿ. ಹೆಂಗೂ ಒಬ್ರು ಆಳ್ಬೇಕಾಗಿತ್ತು, ಹೆಂಗೆ ಒಳಕ್ಕೆ ಗಟ್ಟು ಮಸ್ತಾಗಿ ಚಂದಾಗಿದೆಯೇ, ಇರುವೆ ಹೋಗು ಜೀತ ಮಾಡುವೆ. ದರದ್ರು ಬಡ್ಡೆ ಬಾ, ಏನು ದುರಾಂಕಾರ, ನಾ ಕಾಸು ಕಂಡಿದ್ರೆ ಇನ್ಯಾವ ಮುಟ್ಗಾಡವ ಬಡ್ಡೆ ತಾವು. ಜೀತ ಮಾಡಕ್ಕೆ ಸರಿಯಾಗಿದ್ದೀಕತ್ ಹೋಗು, ಮಾಡಿವಂತೆ ಬರೋಗು. ಇನ್ನು 6 ತಿಂಗಳಿಗೆ ಏನು ಹಾರು ಮೀರೋಯ್ಕಿಲ್ಲ, 5 ವರ್ಷದಿಂದನೇ ದಬಾಕಿಲ್ಲ, ಈಗ ದಬಾಕ್ಬಿಡ್ತಾರೆ ಇವರು. ಅಪ್ಪ ಅವ್ವ, ನಾನು ಓಡ್ತೀನಿ ಮತ್ತೆ. ಹಾಂ ಅಪ್ಪ, ಏನಂದ್ರು ಪಟೇಲಪ್ಪರು? 6 ತಿಂಗಳು ಸಮಯ ಕೊಟ್ಟವ್ರೆ, ನೋಡೋದ ಬಿಡಪ್ಪ.
ಹುಷಾರು ಕಣ್ ಮಗ್ನೆ, ಹುಷಾರು. ಗೊತ್ತಿದ್ದು ಊರಿಗೆ ಹೋಯ್ತಿದೀಯೇ, ಹುಷಾರು ಕಣಪ್ಪ, ನಿಂದ ಅಮ್ಮಯ್ಯ ಅಂತೀನಿ.
ಅವ್ವ ನೀನೇನು ಹೆದರ್ಕೊಬೇಡ, ಆ ಭಗವಂತ ಅವನೇ, ಆ ಭಗವಂತ ನನ್ನಿದ್ರೆ ನಮ್ಮ ಹೊಲವು ನಮಗೆ ಉಳ್ಕೊತವೆ. ಸರಿ ಕಣವ, ನಾನು ಬರ್ತೀನಿ ಅವ್ವ.
ಹೋಗ್ಬಿಟ್ ಪಾಪ, ಹೋಗ್ಬಿಟ್ ಬಾ.
ಓಟ್ ಬಂದಿಲ್ಲ. ಹ್ಞೂ ಅಪ್ಪ, ಹುಷಾರು, ಅವ್ವನ್ ಚೆನ್ನಾಗಿ ನೋಡ್ಕೊ ಅಪ್ಪ, ಅವ್ವ ಅಪ್ಪನ ಚೆನ್ನಾಗಿ ನೋಡ್ಕೊವ.
ಸರಿ ಕಣ್ ಮಗ್ನೆ, ಸರಿ.
ಅಯ್ಯೋ ಭಗವಂತ, ಯಾವಾಗ ಈ ಕಷ್ಟದಿಂದ ಎಲ್ಲ ನಮಗೆ ಮುಕ್ತಿ ಕೊಟ್ಟಿಯಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.